ಆ, ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಿರೋ ದೃಶ್ಯಗಳು ಯಾದಗಿರಿ ಮತಕ್ಷೇತ್ರದ ಶಹಾಪುರ ತಾಲೂಕಿನ ಕೊಳ್ಳೂರು ಎಂ ಗ್ರಾಮದ ಈ ದೃಶ್ಯಗಳು ಮೊದಲನೇ ದೃಶ್ಯಗಳು. ದೃಶ್ಯಗಳು ನೋಡಿ ಯಾವ ರೀತಿ ಇಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದೆ. ಈ ದೃಶ್ಯಗಳು ಮೊದಲನೇ ದೃಶ್ಯಗಳು. ಈಗ ಇದು ಇದ್ರ ಇನ್ನೊಂದು ಈಗ ಈ ದೃಶ್ಯ ನೋಡ್ತಾ ಇದ್ರಲ್ಲ,
ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ಇದು ಇವತ್ತಿನ ದೃಶ್ಯಗಳು. ಇವತ್ತ ಯಾದಗಿರಿ ಮತಕ್ಷೇತ್ರದ ಶಹಾಪುರ ತಾಲೂಕಿನ ಯಾದಗಿರಿ ಮತಕ್ಷೇತ್ರದ ಕೊಳ್ಳೂರು ಎಂ ಗ್ರಾಮದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಯಾದಗಿರಿ ನ್ಯೂಸ್ನ ಒಂದು ಸುದ್ದಿಗೆ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇವತ್ತ ಕ್ಲೀನ್ ಮಾಡಿಸುವಂಥ ಕೆಲಸ ಇವತ್ತ ಮಾಡ್ತಾ ಇದ್ದಾರೆ. ಅದು ಸಹ ಫೋಟೋಗಳಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದುಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.
ಆ, ಕೆಲವರು ಫೋನ್ ಮಾಡಿದರು, ಒಳ್ಳೆ ಕೆಲಸ ಆಗ್ತಿದೆ ಅಂತೇಳಿ. ಇನ್ನು ಕೆಲವರು ಫೋಟೋ ಸಹ ಕಳಿಸಿದ್ದಾರೆ, ಕೊಳ್ಳೂರು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಒಂದು ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ. ಮೊನ್ನೆ ನಾವು ಒಂದು ವಿಡಿಯೋದಲ್ಲಿ ಹೇಳಿದೆ, ಅಧಿಕಾರಿಗಳು ಏತಕ್ಕೋಸ್ಕರ ಅಂತೇಳಿ. ಅಧಿಕಾರಿಗಳ ಕೆಲಸ ಅದು ಮಾಡಬೇಕಾಗಿತ್ತು. ಯಾವುದೇ ಒಂದು ಸುದ್ದಿಯಲ್ಲಿ ಬರೋದಕ್ಕಿಂತ ಮೊದಲು ಅಧಿಕಾರಿಗಳು ಎಚ್ಚೆತ್ಕೊಂಡು ಮಾಡಬೇಕು. ಅವತ್ತೇನು ಮಾಡಿಲ್ಲ, ಇವತ್ತು ಮಾಡ್ತಾ ಇದ್ದಾರೆ. ಕೊಳ್ಳೂರು ಎಂ ಗ್ರಾಮದ ಆ, ಏನೋ ಗ್ರಾಮ ಪಂಚಾಯತ್ ಸದಸ್ಯರಾಗಿರಬಹುದು, ಅಲ್ಲಿನ ಪಿ ಡಿ ಆಗಿರ್ಬೋದು, ಮತ್ತು ಬೇರೆ ಬೇರೆ ಅಧಿಕಾರಿಗಳಾಗಿರ್ಬೋದು, ಬೇರೆ ಬೇರೆ ಜನಪ್ರತಿನಿಧಿಗಳಾಗಿರ್ಬೋದು, ಏನು ಕೆಲಸ ಮಾಡ್ತಾ ಇದ್ದಾರೆ. ಈಗ ಅಭಿವೃದ್ಧಿ ಅಭಿವೃದ್ಧಿಯತ್ತ ಆ ಒಂದು ಗ್ರಾಮದಲ್ಲಿ ಕೆಲಸ ನಡೀತಾ ಇದೆ, ನಡೀಲಿ ಅಂತ ನನ್ನ ಆಶಯ. ಆದರೆ ನಾನು ಅಂದ್ಕೊಂಡಿದ್ದೆ ಇಷ್ಟು ಬೇಗ ಇವು
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಶೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೋಳ ಮತ್ತು ಯಾದಗಿರಿ. ಸಂಪರ್ಕಿಸಿ.
ಅವರು ಎಚ್ಚೆತ್ತುಕೊಂಡು ಮಾಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ, ಆದರೆ ಮಾಡ್ತಾ ಇದ್ದಾರೆ. ಪಾಪ ಒಳ್ಳೆಯದು. ಎಲ್ಲ ಅಧಿಕಾರಿಗಳು ಇದೇ ರೀತಿ ಕೆಲಸ ಮಾಡಿದರೆ ನಮ್ಮ ಗ್ರಾಮದಿಂದ ಹಿಡಿದು ದಿಲ್ಲಿಯ ಮಟ್ಟದವರೆಗೆ ನಮ್ಮ ದೇಶ ಅಭಿವೃದ್ಧಿಯಲ್ಲಿ ಸಾಗುತ್ತೆ, ಇದೇ ರೀತಿ ಎಲ್ಲ ಕೆಲಸ ಮಾಡಿದ್ರೆ. ಹಾಗಾಗಿ ಯಾವುದೇ ಅಧಿಕಾರಿಗಳಾಗಿರಬಹುದು, ಯಾವುದೋ ಒಂದು ಪತ್ರಿಕೆಯಲ್ಲಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿಯೋ ಒಂದು ಟಿ ವಿಯಲ್ಲೋ ಬಂದಿದೆ ಸುದ್ದಿ ಅಂದರೆ ತಕ್ಷಣ ಅದನ್ನು ಎಚ್ಚೆತ್ತುಕೊಂಡು ಎಚ್ಚೆತ್ತುಕೊಂಡು ಕೆಲಸ ಮಾಡಬೇಕು. ಆವಾಗ ಮಾತ್ರ ಆ ಗ್ರಾಮ, ಆ ತಾಲೂಕು, ಆ ಜಿಲ್ಲೆ ಅಭಿವೃದ್ಧಿ ಕಾಣೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ನಾವು ಅಭಿವೃದ್ಧಿಯಲ್ಲಿ ಹಿಂದೆ ಬೀಳುತ್ತೇವೆ. ನಾವು ಕಾಂಪಿಟೇಟ್ರ್ ಕಾಂಪಿಟೇಷನ್ ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಭಾಳ ಡೀಪಾಗಿ ಯೋಚನೆ ಮಾಡಬೇಕು. ಇವತ್ತು ಕೆಲವೊಬ್ಬರು ಕಾಂಪಿಟೇಷನ್ ಎಲ್ಲಿ ಮಾಡಬೇಕಂದ್ರೆ ಗೊತ್ತಿಲ್ಲ ಕೆಲ ರಾಜಕಾರಣಿಗಳಿಗೆ, ಎಲ್ಲೆಲ್ಲೇ ಹೋಗಿ ಏನೇನೋ ಮಾಡ್ತಾಯಿದ್ದಾರೆ. ಆದರೆ ರಾಜಕಾರಣಿಗಳ, ಜನಪ್ರತಿನಿಧಿಗಳ ಕೆಲಸವೇನು, ಸರ್ಕಾರದ ಕೆಲಸವೇನು, ವಿರೋಧ ಪಕ್ಷದ ನಾಯಕರ ಕೆಲಸವೇನು? ಇವತ್ತು ನಮ್ಮ ಜಿಲ್ಲೆಯಲ್ಲಿ ವಿರೋಧ ಪಕ್ಷ ಇದೆಯಾ? ಸತ್ತೋಗಿದೆ ರೀ ನಮ್ಮ ಜಿಲ್ಲೆಯಲ್ಲಿ ವಿರೋಧ ಪಕ್ಷ. ಒಂದು ವೇಳೆ ವಿರೋಧ ಪಕ್ಷ ಇದ್ದರೆ ಆ ಕೊಳ್ಳೂರು ಗ್ರಾಮದಲ್ಲಿ ಆ ಸಮಸ್ಯೆನೇ ಆಗ್ತಿಲ್ಲ. ಕೇಳೋರಿಲ್ಲ, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ಪರಿಸ್ಥಿತಿ ನಿರ್ಮಾಣ ಆಗಬಾರದು ಅನ್ನೋ ನನ್ನ ಆಸೆ. ತಕ್ಷಣ ವಿರೋಧ ಪಕ್ಷ ನಾಯಕರು ಈ ವಿಡಿಯೋವನ್ನು ಕೇಳಿ ನೀವು ನಿಮ್ಮ ಕಿವಿಯಲ್ಲಿ ನನ್ನ ನನ್ನ ಹೇಳಿಕೆ ನಿಮ್ಮ ಕಿವಿಯಲ್ಲಿ ಬಿದ್ದರೆ ತಕ್ಷಣ ಜಿಲ್ಲೆಯಲ್ಲಿರುವ ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ನೀಡಿ ಎಲ್ಲೆಲ್ಲಿ ತಗ್ಗು ಗುಂಡಿಗಳು ಬಿದ್ದಿದ್ದಾವೆ ಎಲ್ಲವನ್ನು ಆ ಸರ್ಕಾರಕ್ಕೆ ಮುಟ್ಟಿಸಿ ಆ ಸರ್ಕಾರದ ಕಿವಿ ಹಿಂಡುವಂಥ ಕೆಲಸ ಇವತ್ತ ವಿರೋಧ ಪಕ್ಷದವ್ರು ಮಾಡಬೇಕು. ಆದರೆ ವಿರೋಧ ಪಕ್ಷ ಎಲ್ಲಿದೆ ರೀ? ಇದೇ ವಿರೋಧ ಪಕ್ಷ. ರಾಜ್ಯ ಮಟ್ಟದಲ್ಲಿ ವಿರೋಧ ಪಕ್ಷ ಇಲ್ಲ, ಜಿಲ್ಲೆಯಲ್ಲಿ ಎಲ್ಲಿರುತ್ತೆ? ನಾ ನಾಮಕೆ ವಾಸ್ತೆ ಇದು ವಿರೋಧ ಪಕ್ಷ, ಹೆಸರಿಗೆ ಮಾತ್ರ ವಿರೋಧ ಪಕ್ಷ ಇದೆ ಇದು. ಇವತ್ತು ಕೆಲಸ ಯಾರು ಮಾಡಬೇಕು? ವಿರೋಧ ಪಕ್ಷದವರು. ಇವತ್ತು ವಿರೋಧ ಪಕ್ಷದ ಕೆಲಸ ನಾವು ಮಾಡ್ತಾ ಇದ್ದೀವಿ, ಪತ್ರಕರ್ತರು ವಿರೋಧ ಪಕ್ಷದ ಕೆಲಸ ಮಾಡ್ತಾ ಇದ್ದಾರೆ. ಅರ್ಥ ಮಾಡಿಕೊಳ್ಳಿ ವಿರೋಧ ಪಕ್ಷದವರೇ ತಾವು. ಆದರೆ ಏನೇ ಆಗಲಿ, ಇವತ್ತು ಕೊಳ್ಳೂರು ಎಂ ಗ್ರಾಮದಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿ ಯಾರೇ ಎಚ್ಚೆತ್ತುಕೊಂಡು ಆ ಒಂದು ಕೆಲಸ ಮಾಡ್ತಾರೆ, ಎಲ್ಲರಿಗೂ ತುಂಬ ಧನ್ಯವಾದಗಳು. ಯಾರೇ ಮಾಡಿರ್ಬೋದು, ಒಳ್ಳೆಯ ಕೆಲಸ ಮಾಡಿ, ಒಳ್ಳೆಯ ನೋಡಿ ಅಧಿಕಾರಿಗಳು ಪಿ ಡಿ ಒ ಕೆಲಸ ಏನಿದೆ, ಪಿ ಡಿ ಒ ಗ್ರಾಮ ಮಟ್ಟದಲ್ಲಿರುವಂಥ, ಪಂಚಾಯತಿ ಮಟ್ಟದಲ್ಲಿರುವಂಥ ಅಧಿಕಾರಿ ಯಾರು, ಗ್ರಾಮ ಮಟ್ಟದಲ್ಲಿ ಇರುವಂಥ ಅಧಿಕಾರಿಗಳು ಯಾರು, ಪಿ ಡಿ ಒ ಕೆಲಸ ಏನಂದ್ರೆ ಪಿ ಡಿ ಒ ಗೊತ್ತಾಗಬೇಕು. ಜನರಿಂದ ಜನರಿಗೋಸ್ಕರ ಜನರಿಂದ ಜನರಿಂದ ಆಯ್ಕೆಯಾದಂತಹ ಆ ಪಂಚಾಯತಿ ಸದಸ್ಯರು ಗೊತ್ತಾಗಬೇಕು, ಆ ಪಂಚಾಯತಿಯಲ್ಲಿರುವ ಅಧ್ಯಕ್ಷ ಉಪಾಧ್ಯಕ್ಷರು ಗೊತ್ತಾಗಬೇಕು ತನ್ನ ಕೆಲಸ ಏನಂತೇಳಿ.
ಒಬ್ಬೊಬ್ಬರಿಗೂ ಒಂದೊಂದು ಕೆಲಸ ಜವಾಬ್ದಾರಿ ಇದೆ. ಎಲ್ಲರೂ ತಮ್ಮ ಜವಾಬ್ದಾರಿಯನ್ನು ಚಾಚು ತಪ್ಪದೆ ನಿಭಾಯಿಸಿದ್ರೆ ಇವತ್ತು ನಮ್ಮ ಗ್ರಾಮ ಯಾವುದೇ ತರಹದ ಸಮಸ್ಯೆಗಳಿರಲಾದೆ ಅಭಿವೃದ್ಧಿ ಸಾಗುತ್ತೆ. ಅರ್ಥ ಮಾಡಿಕೊಳ್ಳಿ ನೀವೆಲ್ಲ. ಇವತ್ತ ನಾವು ಧ್ವನಿ ಎತ್ತಿದ್ದೇವೆ, ನಾವು ಪ್ರಶ್ನೆ ಮಾಡಿದ್ದೇವೆ ಅಂತೇಳಿ ಇವತ್ತು ಕೊಳ್ಳೂರು ಎಂ ಗ್ರಾಮದಲ್ಲಿ ಕೆಲಸ ಆಗ್ತಾ ಇದೆ. ಇದೇ ರೀತಿ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ಕೆಲವೊಬ್ರು ಕಾಮೆಂಟ್ ಮಾಡ್ತಾರೆ ನಮ್ಗೆ, ಅದು ಇಲ್ರಿ, ಇನ್ನೊಂದು ಅದು ಮಾಡ್ರಿ, ಅದು ಭಾಳ ಆಯ್ತು ನೋಡ್ರಿ, ಅದು ಅದು ನೀವು ಮಾಡಬೇಕದು, ಈ ರೀತಿ ಸಲಹೆಗಳು ಕೊಡ್ತಾರೆ. ಇಲ್ಲ, ಸಲಹೆಗಳು ಕೊಡಿ, ನಮ್ಗೆ ಬೇಡ ಅಂತ ಅನ್ನಂಗಿಲ್ಲ. ಆದರೆ ನೀವು ಸಹ ಅಲ್ಲಿ ಧ್ವನಿ ಎತ್ತೋರಾಗಬೇಕು. ಎಲ್ಲದಕ್ಕೆ ಎಲ್ಲದಕ್ಕೆ ನಾವು ಒಬ್ಬರು ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಧ್ವನಿ ಎತ್ತಬೇಕು. ನಾನು ಎತ್ತಬೇಕು, ನೀವು ಎತ್ತಬೇಕು, ನಮ್ಮ ಜೊತೆ ನೀವು ನಿರಬೇಕು. ಎಲ್ಲರೂ ಧ್ವನಿ ಎತ್ತಿದ್ರೆ ಮಾತ್ರ ಅಭಿವೃದ್ಧಿ ಸಾ ಅಭಿವೃದ್ಧಿ ಆಗೋಕೆ ಸಾಧ್ಯ ಅಂತ ನಾನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈಗ ಮುಂದೆ ಸಹ ಇನ್ನೊಂದು ಕೆಲವೊಂದು ಫೋಟೋಗಳನ್ನ ಹಾಕ್ತೀನಿ ನೋಡಿ.
This video is sponsored by Orient Degree and P G College, Yadgir.